ನಾವು ಮೊದ್ಲೇ ಪವರ್ ಸ್ಟಾರ್ ಅಭಿಮಾನಿ ಎಂಟು ವರ್ಷ ಆಗಿತ್ತು ಮದುವೆ ಫಿಕ್ಸ್ ಆಗಿ ಯಾವಾಗಲೂ ಆಗಿತಿಲ್ಲ ಅದು ಪವರ್ ಸ್ಟಾರ್ ಬರ್ಡೇಲಿ ಆಗಬೇಕು ಅಂತ ಬರ್ದಿತ್ತು ನನಗದ ಇವತ್ತು ಆಯ್ತದ ತುಂಬಾ ಖುಷಿ ಅದು ನಾವು ಲವ್ ಮ್ಯಾರೇಜ್ ಬೇರೆ ಎಂಟು ವರ್ಷದಿಂದ ಕಾದಿರತ್ ಅವ್ರ ಆಶೀರ್ವಾದ ಇರೋದಕ್ಕೆ ಇವತ್ತು ಪವರ್ ಸ್ಟಾರ್ ಅವರಿಂದ ಮದುವೆ ಫಿಕ್ಸ್ ಆಗಿ ಆಗೋಯ್ತು ಮಾಮೂಲಿ ಎಪ್ಪು ಸರ್ ಆರೈಕೆ ಎಲ್ಲ ಇದೆ ನಡೀತಾ ಇರೋದೇ ಅವ್ರು ಬರ್ದು ಬರ್ದ್ಕೊಡ್ರ ಹಂಗೆ ನಡೀತಾ ಇರೋದೇ ತುಂಬಾ ಖುಷಿ ಆಗ್ತಾ ಇದೆ ನಾವ್ ಇಷ್ಟ ವರ್ಷ ಲವ್ ಮಾಡಿ ಮದ್ವೆ ಆಗ್ತಿಲ್ಲ ಸಫರ್ ಅಲ್ಲಿ ಇದ್ವಿ ಬಟ್ ಅಪ್ಪು ಸರ್ ಅಪರ್ಚುನಿಟಿ ಸಿಕ್ತು ಸಾರ್ಥಕ ಇದೆ ತುಂಬಾ ನಮ್ಗೆ ಲಕ್ಕಿ ಲಕ್ಕಿ ಇಬ್ರು ಮದ್ವೆ ಆಗ್ತಿರೋದು ಸೊ ತುಂಬಾ ಹ್ಯಾಪಿ ಆಗಿದೆ ತುಂಬಾ ಖುಷಿ ಆಗಿರ್ತೀವಿ ಸರ್ ಅವ್ರದ್ದು ಸರಳತೆ ಏನಿದೆ ಅವ್ರ ಮಾದರಿ ಅಂತ ನಾವು ನಡೀತೀವಿ ಅನ್ನೋದು

ನಾನು ಇರ್ತಿದ್ದು ಚೆನ್ನಾಗಿರ್ತೀನಿ ಅಂತ ಚೆನ್ನಾಗಿರ್ತೀನಿ ಚೆನ್ನಾಗಿ ಹೌದು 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 ಪಾಲಿಸೇ ಪಾಲಿಸ್ತೀವಿ ಸರ್ ಹೌದು ಖಂಡಿತ ನಡೀತೀವಿ ಸರ್ ಜೀವನದಲ್ಲಿ ಇನ್ನೂ ನಾವು ತುಂಬ ಚೆನ್ನಾಗಿ ಬದುಕಿ ಹೌದು ತುಂಬ ಖುಷಿ ಆಗ್ತಿದೆ ಎಕ್ಸೈಟ್ಮೆಂಟ್ ಮಾತೇ ಬರ್ತಾ ಇಲ್ಲ ಹೌದು ತುಂಬ ಇರಬೇಕಾಯ್ತು ಇನ್ನೂ ತುಂಬ ಸಂತೋಷವಾಗಿರ್ತಿತ್ತು ಬಟ್ ಅವರ ಅಪ್ಪಟ ಅಭಿಮಾನಿ ನಾವು ತುಂಬ ಸಂತೋಷ ಆಗ್ತಿದ್ದೀವಿ ನಂಜುಂಡ್ ಏನು ಅನ್ನಿಸ್ತಾ ಇದೆ ಈ ಒಂದು ತುಂಬಾ ಖುಷಿ ಆಗ್ತಿದೆ ಒಂದು ಕಡಿಮೆ ಸಾಮಾಜಿಕ ಕಾರ್ಯದಡಿಯಲ್ಲಿ ಖರ್ಚಿನಲ್ಲಿ ಆಗ್ತಾ ಇದೆ ಏನೋ ತುಂಬಾ ಖುಷಿ ಆಯ್ತು ನನಗೆ ಅಭಿಮಾನಿ ನಾನು ಅಭಿಮಾನಿ ನಾನು ಹೊಸ ಜೀವನಕ್ಕೆ ಕಾಲ ಇರ್ತಾ ಇದೆ ಇದೆ ಅನ್ನಿಸ್ತಿದೆ ಸಂದರ್ಭ ತುಂಬಾ ತುಂಬಾ ಖುಷಿ ಆಗ್ತಿದೆ ಸರ್ ರಾಜ್ಕುಮಾರ್ ಅವರ ಒಂದು ಕಾಲ ನೀವು ಒಂದು ಕಾಲೇಜಲ್ಲಿ ಒಂದು ಸಂದರ್ಭದಲ್ಲಿ ಏನು ಹೇಳೋಕೆ ಇಷ್ಟ ಎಲ್ಲ ಒಳ್ಳೇದು ಮಾಡ್ತಾ ಇದಾರೆ ಒಂದು ನಮ್ಮ ಕಡೆಯಿಂದ ಹೇಳ್ತಿದೀವಿ ಅಂತ ಹೇಳ್ತೀವಿ ಹುಟ್ಟು ಹಾ ಹುಟ್ಟು ಹಬ್ಬ ಅವ್ರು ಹುಟ್ಟು ಹಬ್ಬದ ದಿನದಿಂದ ನಾವು ಹೊಸ್ದಾಗಿ ಕಾಲಿಡ್ತಿದೀವಿ ಹಾ ಖುಷಿ ಆಯ್ತು ಸರ್ಗೋರು ಸರ್ಗೋರು ಡಿ ಕೋಟೆ ಡಿ ಕೋಟೆ ಸರ್